Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಮಗೆ ಗುರುವಾರದ ದಿನಗಳಲ್ಲಿ ಒಂದು ಪರಿಹಾರ ಇದೆ. ತಂತ್ರಶಾಸ್ತ್ರಗಳಲ್ಲೇ ತಿಳಿಸಿರುವ ಅತ್ಯದ್ಭುತವಾದ ಒಂದು ಪರಿಹಾರ. ಇದನ್ನು ನೀವು ಸಂಧ್ಯಾಕಾಲದಲ್ಲಿ ಮಾಡಿಕೊಳ್ಬೇಕಾಗುತ್ತೆ. ಗುರುವಾರ ಅನ್ನೋದು ನಾವು ಗುರುಬಲ ಹೆಚ್ಚಾಗೋದಕ್ಕೆ, ಗುರುವಿನ ಆಶೀರ್ವಾದ ಪಡ್ಕೊಳ್ಳೋದಕ್ಕೆ, ಗುರುವಿನ ಆಶೀರ್ವಾದವನ್ನು ನಾವು ಯಾವುದೋ ಒಂದು ರೂಪದಲ್ಲಿ ತಗೊಳ್ತಾ ಇರ್ತೀವಿ. ಹಾಗೆ ಗುರುವಿನ ಆಶೀರ್ವಾದಕ್ಕೋಸ್ಕರ ಗುರುಬಲ ಹೆಚ್ಚಾಗೋದಕ್ಕೆ ಈ ಸಣ್ಣ ಪರಿಹಾರಗಳು ಅನ್ನೋದು ಇದೆ. ಇದರಲ್ಲಿ ನಾವು ಕೆಲವೊಂದು ಮಾಡಿಕೊಂಡಾಗ ತುಂಬ ಚೆನ್ನಾಗಿರುತ್ತೆ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ. ಎಲ್ರಿಗೂ ಗೊತ್ತು ಕಪ್ಪು ಮೆಣಸು, ಕಾಳು ಮೆಣಸು ಅನ್ನೋದು. ಕಾಳು ಮೆಣಸು ಅನ್ನೋದು ಮಹಾಲಕ್ಷ್ಮಿಗೆ ತುಂಬ ಇಷ್ಟವಾದಂಥದ್ದು. ಇದನ್ನು ಯಾರು ಪರಿಹಾರಗಳಲ್ಲಿ ಜಾಸ್ತಿ ಬಳಸ್ತಾರೆ ಅವರಿಗಿರುವ ಹಣಕಾಸಿನ ಸಮಸ್ಯೆಗಳಾಗಿರಬಹುದು, ದೃಷ್ಟಿದೋಷಗಳಾಗಿರಬಹುದು, ನಾವು ಸಾಧಾರಣವಾಗಿ ತುಂಬ ಈಸಿಯಾಗಿ ತಗೊಳ್ತೀವಿ. ದೃಷ್ಟಿ ಅಂದರೆ ಏನಾಗ್ಬಿಡುತ್ತೆ, ಮನುಷ್ಯ ನೋಡಿದ್ರೆ ಏನಾಗುತ್ತೆ, ಏನು ಆಗೋದಿಲ್ಲ ಅಂತ ನಾವು ತುಂಬ ಸುಲಭವಾಗಿ ತಗೊಳ್ತೀವಿ. ಆದರೆ ಅದರ ಎಫೆಕ್ಟ್ ಎಷ್ಟಿರುತ್ತೆ ಅಂದರೆ ನಾವು ಊಹೆ ಮಾಡ್ಕೊಳ್ಳೋದಕ್ಕೂ ಆಗೋದಿಲ್ಲ, ಅಷ್ಟು ಡೌನ್ಫಾಲ್ ಆಗ್ತೀವಿ. ತುಂಬ ಚೆನ್ನಾಗಿ ನಾವು ಅಭಿವೃದ್ಧಿ ಆಗ್ತಾಯಿದೆ, ತುಂಬ ಚೆನ್ನಾಗಿ ದುಡಿತಾ ಇದ್ದೀವಿ, ಮಕ್ಕಳು, ಮನೆಯಲ್ಲಿ ಸಂಸಾರ ಪ್ರತಿಯೊಂದು ಕೂಡ ಎಲ್ಲ ರೀತಿಯಲ್ಲೂ ಕೂಡ ಏನೋ ದೇವರ ಆಶೀರ್ವಾದ ಅನುಗ್ರಹದಿಂದ ಚೆನ್ನಾಗಿ ಆಗ್ತಾ ಇದೆ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ. ಇದ್ದಕ್ಕಿದ್ದಂಗೆ ಎಲ್ಲ ಕಷ್ಟಗಳು ಒಂದೇ ಸಾರಿ ಬರುವಂಥದ್ದು. ಮನೆಯಲ್ಲಿ ಕಿರಿಕಿರಿ, ಜಗಳ, ಯಾವಾಗಲೂ ಅಷ್ಟೇ ನೆಮ್ಮದಿ ಅನ್ನೋದು ಇರೋದಿಲ್ಲ. ಯಾರು ಒಬ್ಬರ ಮಾತು ಒಬ್ಬರು ಕೇಳೋದಿಲ್ಲ. ಒಬ್ಬೊಬ್ಬರ ಮೈಂಡ್ ಸೆಟ್ ಒಂದು ರೀತಿಯಲ್ಲಿದ್ದಾಗ ಆ ಮನೆಯಲ್ಲಿ ಹೊಂದಾಣಿಕೆ ಅನ್ನೋದು ಇರೋದಿಲ್ಲ. ಸದಾ ಕಾಲ ದುಡ್ಡು ಕಾಸಿಗಾಗಿ ಜಗಳ ಮಾಡ್ತಾ ಇರುವಂಥದ್ದು. ಈಗ ಮನುಷ್ಯನಿಗೆ ಬಹಳ ಮುಖ್ಯವಾಗಿ ಬೇಕಾಗಿರುವಂಥದ್ದು ದುಡ್ಡು. ಏಕೆಂದರೆ ಪ್ರತಿ ಒಂದಕ್ಕೂ ಕೂಡ ನಮಗೆ ದುಡ್ಡಿಲ್ಲ ಅಂದರೆ ಯಾವುದೇ ಒಂದು ವಸ್ತು ತಗೊಳ್ಳೋದಕ್ಕಾಗಲಿ, ಏನೇ ಒಂದು ಮಾಡ್ಕೊಳ್ಳೋದಕ್ಕಾಗಲಿ ನಮಗೆ ಆಗೋದಿಲ್ಲ. ಯಾಕಂದರೆ ಪ್ರತಿ ಒಂದಕ್ಕೂ ಕೂಡ ದುಡ್ಡು ಅನ್ನೋದು ಅಷ್ಟು ಮುಖ್ಯವಾಗಿ ಇರುತ್ತೆ. ಆದರೆ ದುಡ್ಡಿನ ಹಿಂದೆಯೇ ನಾವು ಓಡಬಾರ್ದು ಅನ್ನೋದು ಕೂಡ ಅಷ್ಟೇ ಮುಖ್ಯವಾದಂಥದ್ದು. ಈ ಪರಿಹಾರಗಳನ್ನು ಗುರುವಾರದ ದಿನ ಯಾರು ತಮ್ಮ ಇಷ್ಟದ ಕೆಲಸಗಳನ್ನು ಅಥವಾ ಜೀವನಕ್ಕೆ ಒಂದು ದಾರಿಯನ್ನು ಹುಡುಕ್ಕೊಂಡು ಈ ಪರಿಹಾರಗಳನ್ನು ಮಾಡ್ಕೊಳ್ತಾರೆ ಅವ್ರಿಗೆ ಒಳ್ಳೆ ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ ಸ್ನೇಹಿತರೆ. ನಾವು ಯಾವಾಗಲೂ ಅಷ್ಟೇ ಕಾಯಕವನ್ನು ನಂಬಿಕೊಂಡಿರುವಂಥವರು ಕೆಲಸ ಮಾಡುತ್ತಾ ಈ ಪರಿಹಾರಗಳನ್ನು ಮಾಡಿಕೊಳ್ಬೇಕು. ಆಗ ನಾವು ಮಾಡುವಂಥ ಕೆಲಸದಲ್ಲಿ ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ, ಅಷ್ಟೈಶ್ವರ್ಯಗಳು ಅನ್ನೋದು ಕೊಡುವಂಥ ಎಲ್ಲ ಸಾಧ್ಯತೆಗಳು ಇರುತ್ತೆ. ಆದರೆ ನಾವು ಏನು ಕೆಲಸನೇ ಮಾಡದೆ ಬರೀ ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡ್ರೆ ಎಲ್ಲ ರೀತಿಯ ಅದೃಷ್ಟ ನಮ್ಮ ಕೈ ಹಿಡಿಯುತ್ತೆ ಅಂತ ಸುಮಾರು ಜನ ಅಂದ್ಕೊಳ್ಬಹುದು. ಆ ಥರ ಇಲ್ಲ ಸ್ನೇಹಿತರೆ, ಕಷ್ಟಪಟ್ಟು ನಾವು ದುಡಿದಾಗ ಅದು ಅಭಿವೃದ್ಧಿ ಜಾಸ್ತಿ ಆಗಬೇಕು, ನಾಲ್ಕು ಕಡೆಯಿಂದ ನಮಗೆ ದುಡ್ಡು ಅನ್ನೋದು ಬರಬೇಕು ಅಂತ ಹೇಳಿದಾಗ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಅದು ಗುರುವಾರ ಮಾಡಿಕೊಂಡ್ರೆ ಯಾಕೆ ಅಷ್ಟೊಂದು ವಿಶೇಷತೆ ಕಾಳುಮೆಣಸಿಗೆ ಅಂದರೆ, ಕಾಳುಮೆಣಸು ಲಕ್ಷ್ಮೀ ದೇವಿಗೆ ತುಂಬ ಇಷ್ಟವಾಗಿರುವಂಥದ್ದು. ಈ ಕಪ್ಪು ಮೆಣಸು ಅನ್ನೋದು ಆರೋಗ್ಯದ ರೀತಿಯಲ್ಲೂ ಕೂಡ ತುಂಬ ಮುಖ್ಯವಾಗಿ ನಾವು ಇದನ್ನು ತಗೊಳ್ತೀವಿ. ನೀವು ಏನಾದರೂ ದುಡ್ಡು ಕಾಸಿನ ಸಮಸ್ಯೆಗಳು ಹಾಗೂ ನಿಮ್ಮ ಮನೆಯಲ್ಲಿ ದೃಷ್ಟಿದೋಷಗಳಿಂದ ಆ ಪ್ರಭಾವ ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ ಲಕ್ಷ್ಮಿಯ ಅನುಗ್ರಹಕ್ಕೆ ಇದು ಒಂದು ರಾಮಬಾಣ ಅಂತ ಹೇಳ್ಬಹುದು. ನೀವು ಕಪ್ಪು ಮೆಣಸನ್ನು ತಗೊಳ್ಬೇಕಾಗುತ್ತೆ. 9 ಕಪ್ಪು ಮೆಣಸನ್ನು ತಗೊಳ್ಳಿ, ಕೌಂಟ್ ಮಾಡಿಬಿಟ್ಟಿದ್ದೆ. ಕಲ್ಲುಪ್ಪು ನಮಗೆ ಬೇಕು. ಸಮುದ್ರದಲ್ಲಿ ಸಿಗುವಂಥ ಕಲ್ಲುಪ್ಪು ಲಕ್ಷ್ಮೀ ದೇವಿಗೆ ಒಂದು ತವರು ಮನೆಯ ರೀತಿ. ಅದಕ್ಕೋಸ್ಕರ ಲಕ್ಷ್ಮೀ ದೇವಿಗೆ ತುಂಬ ಇಷ್ಟವಾಗಿರುವಂಥ ವಸ್ತುಗಳಲ್ಲಿ ಕಲ್ಲುಪ್ಪು ಅನ್ನೋದು ಸದಾಕಾಲ ಇರುತ್ತೆ. ದೃಷ್ಟಿಗಳಿಗಾಗಿ ಇರಬಹುದು, ಹಣಕಾಸಿನ ಸಮಸ್ಯೆಗಳಿಗಾಗಿ ಇರಬಹುದು, ಮನೆಯಲ್ಲಿ ಬರುವಂಥ ಏನೇ ಒಂದು ಸಮಸ್ಯೆಗಳನ್ನು ನಾವು ತಪ್ಪಿಸ್ಕೊಳ್ಬೇಕು ಅದರಿಂದ ಅಂತ ಹೇಳಿದ್ರೆ ಮೊದಲು ನಾವು ಕಲ್ಲುಪ್ಪನ್ನು ತಗೊಳ್ತೀವಿ. ಅದಕ್ಕೆ ಇಡೀ ಕಲ್ಲುಪ್ಪನ್ನು ತಗೊಳ್ಳಿ. ಇದಕ್ಕೆ ನಮಗೆ ಮತ್ತೆ ಬೇಕಾಗಿರುವಂಥದ್ದು ಕರ್ಪೂರ. ಈ ಕರ್ಪೂರ ದೇವ್ರಿಗೆ ಬೆಳಗಿಸ್ತೀವಲ್ವ, ನೀವು ಯಾವುದಾದ್ರೂ ತಗೊಳ್ಳಿ. ಮುದ್ದೆ ಕರ್ಪೂರ ತಗೊಳ್ಬಹುದು, ಬಿಲ್ಲೆ ಕರ್ಪೂರ ತಗೊಳ್ಬಹುದು. ತಗೊಂಡಿದ್ದೆ ಇದನ್ನು ಎರಡು ಕೈಗಳಲ್ಲಿ ಇಟ್ಕೊಂಡು ನಿಮ್ಮ ಮನೆಯ ಮುಂದೆ ನಿಂತ್ಕೊಂಡು ದೃಷ್ಟಿಯನ್ನು ತಗೊಳ್ಬೇಕು. ಅಂದರೆ ಮನೆಗೆ ದೃಷ್ಟಿ ತೆಗಿಬೇಕು. ಈ ರೀತಿ ತೆಗೆದಾಗ ನಿಮ್ಮ ಮನೆಯಲ್ಲಿ ಏನೇ ನಕಾರಾತ್ಮಕ ಶಕ್ತಿಗಳಿದ್ದರೂ, ಯಾರದೇ ಕಣ್ಣು ದೃಷ್ಟಿ ಬಿದ್ದಿದ್ರೂ, ಅದರಿಂದ ನಿಮಗೆ ಎಷ್ಟೇ ಜಗಳಗಳಾಗ್ತಾಯಿದ್ರು, ಮನೆಯಲ್ಲಿ ಮನಸ್ತಾಪಗಳು ತುಂಬ ಇದೆ, ಕಷ್ಟ ನೋವು ಬಾಧೆ ಕಣ್ಣೀರಾಗ್ತಾ ಇರ್ತಾರೆ, ಒಬ್ರಿಗೇನೆ ಗೊತ್ತಿಲ್ಲದೇ ಅವರು ಸಂಕಟ ಪಡ್ತಾ ಇರ್ತಾರೆ ಮನೆಯಲ್ಲಿರುವಂಥ ಹೆಣ್ಮಕ್ಳು. ಆಗ ಮನೆ ಅಭಿವೃದ್ಧಿ ಆಗೋದಿಲ್ಲ, ಕಷ್ಟಗಳು ಇನ್ನೂ ಜಾಸ್ತಿ ಇರುತ್ತೆ. ಅದಕ್ಕೆ ಹೆಣ್ಮಕ್ಳಿಗೆ ಯಾವುದೇ ಒಂದು ಕಷ್ಟ ಸುಖ ಆಗಿರಬಹುದು, ಕೇಳ್ಕೊಳ್ಳಿ, ಮನೆಯಲ್ಲಿ ತಿಳ್ಕೊಳ್ಳಿ, ನಿಮ್ಗೇನಾದರೂ ಇದೆಯಾ ಪ್ರಾಬ್ಲಮ್ಮು ಅಂತಂದ್ಬಿಟ್ಟು. ಆ ಮನೆಯಲ್ಲಿ ಹೆಣ್ಮಕ್ಳು ನಗ್ನಗ್ತಾ ಇದ್ದಾಗ ಮನೆ ಯಾವಾಗಲೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ಒಂದು ನಂದಗೋಕುಲ ಅಂತ ಹೇಳ್ಬಹುದು. ಈ ರೀತಿ ದೃಷ್ಟಿ ತೆಗೆದುಬಿಟ್ಟು ಮನೆಯ ಹೊರಗಡೆನೆ ನೀವೇನು ಮಾಡಬೇಕು, ಇದನ್ನೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡಾಗ ಒಂದು ಬಕೆಟಲ್ಲಿ ನೀರಿಟ್ಕೊಂಡು ಒಂದು ಬೆಂಕಿ ಪೊಟ್ಟಣನ ಕೂಡ ನೀವು ರೆಡಿಯಾಗಿ ಆಚೆ ತಗೊಂಡು ಬಂದುಬಿಡಬೇಕು. ಈ ವಸ್ತುಗಳನ್ನೆಲ್ಲನೂ ತಗೊಂಡು ಬಂದು ನೀವು ಸೀದಾ ಮನೆಯ ಹೊರಗಡೆನೆ ಮಾಡಬೇಕು. ಈ ಥರ ದೃಷ್ಟಿ ತೆಗೆದುಬಿಟ್ಟು ಮನೆ ಮುಂದೆ ಒಂದು ಸ್ವಲ್ಪ ಆ ಕಡೆ ಈ ಕಡೆನ ನೋಡ್ಕೊಂಡಿದ್ದೆ ಸುಡಬೇಕು. ಇದನ್ನು ಮಣ್ಣಿನ ಪಾತ್ರೆಯಲ್ಲಿ ಹಾಕ್ಕೊಳ್ಳಿ. ಮಣ್ಣಿನ ಪಾತ್ರೆ ಅಂದರೆ ದೀಪ ಇರುತ್ತಲ್ವ, ಅದರಲ್ಲಿ ಹಾಕ್ಕೊಂಡ್ರೆ ಸಾಕು. ಹಳೇದಿದ್ರು ಪ್ಲೇಟ್ ಇದ್ರೂ ಹಾಕ್ಕೊಳ್ಬಹುದು. ಈ ಥರ ಸುಟ್ಟುಬಿಟ್ಟು ಅದನ್ನು ಸ್ವಲ್ಪ ಉಪ್ಪು ಹಾಕಿರ್ತೀವಿ, ಕಾಳು ಮೆಣಸು ಹಾಕಿರ್ತೀವಿ, ಬೇಗ ಸುಡೋದಿಲ್ಲ. ಕಲ್ಲುಪ್ಪು ಅನ್ನೋದು ಚಿಟಪಟ ಅಂತ ಇರುತ್ತೆ, ಸ್ವಲ್ಪ ಹುಷಾರಾಗಿರಿ, ದೂರ ಇರಿ. ಈ ಥರ ಮಾಡಿದಾಗ ನಿಮಗಿರುವ ಎಷ್ಟೇ ದೊಡ್ಡ ಕಠಿಣ ಸಮಸ್ಯೆಗಳಾಗಿದ್ದರೂ ಸಹ ತೀರೋಗುತ್ತೆ. ಇದರಿಂದನೇ ಈ ಪರಿಹಾರ ಅಷ್ಟು ಶಕ್ತಿಯಿಂದ ಕೂಡಿರುವಂಥದ್ದು. ಮತ್ತು ಇದನ್ನು ನೀವು ಮನೆಯ ಹೊರಗಡೆನೆ ಡಸ್ಟ್ಬಿನ್ ಇಟ್ಟಿದ್ದರೆ ಹಾಕಿಬಿಡಿ, ಇಲ್ಲ ಅಂದರೆ ಒಂದು ಕವರಲ್ಲಿ ತಗೊಂಡೋಗಿದ್ದೆ ಸ್ವಲ್ಪ ದೂರದಲ್ಲೇ ಹಾಕ್ಬಿಟ್ಟು ಯಾರೂ ತುಳಿಬಾರ್ದು ಅಷ್ಟೇ. ಆ ಥರ ಹಾಕ್ಬಿಟ್ಟು ಬಂದು ನೀವು ಆ ಬಕೆಟಲ್ಲಿ ನೀರು ಇಟ್ಕೊಂಡಿರ್ತೀರಲ್ವ, ಇಲ್ಲಾಂದರೆ ನಿಮಗೆ ಮನೆಯ ಹೊರಗಡೆನೆ ಕೈ ಕಾಲು ಮುಖ ತೊಳ್ಕೊಳ್ಳುವ ವ್ಯವಸ್ಥೆ ಇದ್ದರೆ ಆರಾಮಾಗಿ ಅಲ್ಲೇ ಕೈ ಕಾಲು ಮುಖ ತೊಳ್ಕೊಂಡು ಮನೆ ಒಳಗಡೆ ಬರಬೇಕು. ಈ ರೀತಿ ಮಾಡಿದಾಗ ಮನೆಯಲ್ಲಿರುವಂಥ ಯಜಮಾನ ಯಾರಿರ್ತಾರೆ ನೋಡಿ, ಅಂದರೆ ಯಾರೇ ಆಗಿರಬಹುದು, ಅದು ಹೆಣ್ಮಕ್ಳೇ ಆಗಿರಬಹುದು, ಗಂಡು ಮಕ್ಕಳೇ ಆಗಿರಬಹುದು, ದುಡಿತಾ ಇರ್ತಾರಲ್ವ, ಮನೆಗೆ ಎಡ್ಡಿರ್ತಾರೆ, ಅವ್ರಿಗೆ ಜಾಸ್ತಿ ಶಕ್ತಿ ಅನ್ನೋದು ಬರುತ್ತೆ. ದೈವಿಕ ಶಕ್ತಿ, ದೇವರ ಅನುಗ್ರಹ ಎಲ್ಲವೂ ಸಿಗುತ್ತೆ. ಆಗ ನಿಮಗೆ ಕಷ್ಟಗಳು ಕಡಿಮೆ ಆಗುತ್ತೆ. ಏಕೆಂದರೆ ಆ ಮನೆಯಲ್ಲಿ ನಾವು ಎಲ್ರಿಗೂ ಅಷ್ಟೇ ಅವ್ರದ್ದೇ ಆದಂಥ ಒಂದು ಪುಟ್ಟದಾಗಿ ಗೂಡು ಇರುತ್ತೆ. ಅವ್ರ ಮನೆಯಲ್ಲಿ ಎಡ್ಡು ಅನ್ನೋದು ಒಬ್ಬರಿದ್ದಾಗ ಆ ಮನೆ ತುಂಬ ಚೆನ್ನಾಗಿ ನಡ್ಕೊಂಡೋಗುತ್ತೆ. ಅದಕ್ಕೆ ನಾವು ಇದನ್ನು ಮಾಡ್ಕೊಳ್ಬೇಕು. ಯಾವಾಗಲೂ ಸಂತೃಪ್ತಿಯಿಂದ ಇರೋದಕ್ಕೆ ಈ ಪರಿಹಾರ ನಮ್ಮ ಕೈ ಹಿಡಿಯುತ್ತೆ. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗುತ್ತೆ. ಧನ್ಯವಾದಗಳು.